ಇಲ್ಲಿ ಭಾಗವಹಿಸಿರುವಂತಹ ಮಕ್ಕಳೇ ಮತ್ತು ಅವರ ಪಾಲಕರೇ, ನಾಳೆ ನಾಡದೇನೆ ನಮ್ಮ ಒಂದು ವಿಶೇಷವಾದ ಒಂದು ಆಚರಣೆ ಇದೆ ಶೈಕ್ಷಣಿಕ ಕ್ಷೇತ್ರದಲ್ಲಿ. ಅದು ನಾವು ಶಿಕ್ಷಕ ದಿನಾಚರಣೆ ಅಂತೇಳಿ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರ ಕುರಿತಾದಂತ ಅವರ ಜನ್ಮದಿನವನ್ನ ಆಚರಿಸ್ತಾ ಇದ್ದೇವೆ. ನಿಮ್ಗೆ ಗೊತ್ತು, ನಮ್ಮ ಭಾರತದಲ್ಲಿ ಇದೊಂದು ದೊಡ್ಡ ಸಂಭ್ರಮ ಶಿಕ್ಷಣದ ಕ್ಷೇತ್ರದಲ್ಲಿ. ಅದಕ್ಕೆ ಹಿನ್ನೆಲೆಯಾಗಿ ಈ ವಿಷಯವನ್ನ ನಾವು ಗುರು ಶಿಷ್ಯ ಪರಂಪರೆ ಎನ್ನುವ ವಿಷಯವನ್ನ ಇವತ್ತು ಚರ್ಚೆಯ ವಿಷಯವನ್ನಾಗಿಸಿಕೊಂಡಿದೆ. ಈ ಹಿನ್ನೆಲೆಯಲ್ಲಿ ನೋಡೋದಾದ್ರೆ, ಮೂಲಭೂತವಾಗಿ ಒಬ್ಬ ಮನುಷ್ಯ ಜನ್ಮ ತಳೆದ ಮೇಲೆ ಅವನಿಗೆ ಮೂರು ಅವಶ್ಯಕತೆಗಳು ಇರುತ್ತೆ. ಒಂದು, ಅವನು ಜೀವಿಸ್ಲಿಕ್ಕೆ ಅವನಿಗೆ ಅನ್ನ ಆಹಾರ ಬೇಕು. ಅದಾದ ನಂತರ ಮಳೆ, ಗಾಳಿ, ಬಿಸಿಲುಗಳಿಂದ ಸಂರಕ್ಷಿಸಿಕೊಳ್ಳಲಿಕ್ಕೆ ಅರಿವೇ ಬೇಕು. ಹಾಗೇನೆ ಅರಿವೆ ಅಂದ್ರೆ ಬಟ್ಟೆ. ಇನ್ನ ಅದಾದ್ಮೇಲೆ ಬೇರೆ ತನ್ನ ಜೀವನವನ್ನ ಸುರಕ್ಷಿತವಾಗಿ ನಡೆಸ್ಕೊಳ್ಬೇಕು ಅಂತ ಹೇಳಿ ಒಂದು ಆಶ್ರಯ ಬೇಕು ಇರ್ಲಿಕ್ಕೆ, ಮನೆ. ಸೊ ಅನ್ನ, ಅರಿವೆ, ಆಶ್ರಯ, ಈ ಮೂರು ಸಂಗತಿಗಳು ಆದ್ಮೇಲೆ ಮನುಷ್ಯನ ಗಮನ ಹೋಗೋದು ಇನ್ನಿತರ ವಿಷಯಗಳ ಕಡೆಗೆ. ಈ ಮೂರು ಮೂಲಭೂತ ಸೌಕರ್ಯಗಳು ಅವನಿಗೆ ಸಿಗುತ್ತೆ ಅಂದ್ಮೇಲೆ ಅವನು ಸುತ್ತಲಿನ ಜಗತ್ತನ್ನ ನೋಡಿ ಆನಂದಿಸ್ಲಿಕ್ಕೆ, ಅನುಭವ ಪಡ್ಲಿಕ್ಕೆ ಇಚ್ಛೆ ಪಡ್ತಾನೆ. ಈ ಹೀಗೆ ಇಚ್ಛೆ ಪಡ್ತಾನಲ್ಲ, ಆ ಪ್ರಯತ್ನನೇ ಬಹುಶಃ ಅದಕ್ಕೆ ನಾವು ಒಂದು ಶಿಕ್ಷಣ ಅಂತ ಅನ್ಬೋದು. ಅದು ಅರಿವು ಅಂದ್ರೆ ಸುತ್ತಲಿನ ಜಗತ್ತಿನ ಪರಿಚಯವನ್ನ ಮಾಡ್ಕೊಳ್ಳಿಕ್ಕೆ, ಅದರ ಆಗು ಹೋಗುಗಳನ್ನ ತಿಳಿದುಕೊಳ್ಳಿಕ್ಕೆ, ಅದನ್ನ ಏನು ಪ್ರಾರಂಭ ಮಾಡ್ತಾನಲ್ಲ ಅದನ್ನ ಅರಿವಿನ ಪ್ರಾರಂಭ ಅಲ್ಲಿ ಆಗತ್ತೆ. ಈ ಅರಿವು ಯಾವುದೇ ರೀತಿಯಲ್ಲಿನೂ ಆಗ್ಬೋದು. ಜಗತ್ತಿನಲ್ಲಿ ಅನೇಕ ವ್ಯಕ್ತಿಗಳಾಗ್ಬೋದು, ಪ್ರಾಣಿಗಳಾಗಿರ್ಬೋದು, ನಡೀತಾ ಇರುವಂತ ಘಟನೆಗಳಾಗಿರ್ಬೋದು, ನಮ್ಮ ಮನೆಯಲ್ಲಿರುವಂತ ನಮ್ಮ ಪಾಲಕರೇ ಆಗಿರ್ಬೋದು, ಸುತ್ತಲಿನ ಫ್ರೆಂಡ್ಸ್ ಆಗಿರ್ಬೋದು, ಯಾರಿಂದನೇ ಆಗಿರ್ಲಿ ಈ ಅರಿವು ಬಂತಂತಂದ್ರೆ ಆ ಅರಿವನ್ನ ಕೊಡುವಂತ ಆ ಮಾರ್ಗದರ್ಶಿಗೆ ನಾವು ಗುರು ಅಂತ ಕರಿಬಹುದು. ಇನ್ ಎ ಲಾರ್ಜರ್ ಸೆನ್ಸ್ ಅಂದ್ರೆ ಒಂದು ದೊಡ್ಡ ಅರ್ಥದಲ್ಲಿ ಹೇಳೋದಾದ್ರೆ, ನಮಗೆ ಅರಿವನ್ನು ಉಂಟು ಮಾಡುವ ವ್ಯಕ್ತಿ ಅದು ಯಾವುದೇ ಆಗಿರ್ಲಿ, ನಮ್ಗಿಂತ ಚಿಕ್ಕವ್ರು ಆಗಿರ್ಬೋದು, ನಮ್ಗಿಂತ ದೊಡ್ಡವರು ಆಗಿರ್ಬೋದು, ಅಥವಾ ಅದು ಪಶು ಪ್ರಾಣಿ ಪಕ್ಷಿಗಳನ್ನು ಆಗಿರ್ಬೋದು, ನಿಸರ್ಗ ಆಗಿರ್ಬಹುದು, ಈ ತರ ಯಾವುದೇ ಘಟನೆಗಳಾಗಿರ್ಬೋದು, ಏನೇ ಆಗಿರ್ಲಿ, ಅದರಿಂದ ನಮಗೆ ಏನಾದ್ರೂ ಒಂದಿಷ್ಟು ನಮ್ಮ ಜ್ಞಾನಕ್ಕೆ, ಅರಿವಿಗೆ ಏನಾದ್ರೂ ಒಂದಿಷ್ಟು ಅಡಿಷನ್ ಆಯ್ತಂದ್ರೆ, ಕೂಡಿತಂದ್ರೆ, ನಮ್ಮ ಜ್ಞಾನ ವೃದ್ಧಿ ಆಯ್ತಂದ್ರೆ, ಆ ವೃದ್ಧಿಯನ್ನ ಮಾಡ್ಲಿಕ್ಕೆ ಕಾರಣರಾದವರೆಲ್ಲರನ್ನೂ ಸಹಿತ ನಾವು ಗುರು ಅಂತ ಹೇಳಿ ಕರಿಬಹುದು. ಇಂತಹ ಗುರುವಿನ ಬಗ್ಗೆ, ಗುರು ಅಂತಂದ್ರೆ ಅದರ ಮೂಲತಃ ಶಬ್ದ ಸಂಸ್ಕೃತ ಶಬ್ದದಲ್ಲಿ ಯಾರು ಬೆಳಕನ್ನ ತೋರಿಸ್ತಾನೆ, ಯಾರು ಅಜ್ಞಾನವನ್ನ ಹೋಗಲಾಡಿಸ್ತಾನೆ, ಯಾರು ನಮ್ಮ ಜೀವನಕ್ಕೆ ಮಾರ್ಗದರ್ಶನವನ್ನ ಮಾಡಿ ನಾವು ಮುಂದೆ ಬೆಳೀಲಿಕ್ಕೆ, ನಮ್ಮ ವಿಕಾಸ ಆಗ್ಲಿಕ್ಕೆ ಸಹಕಾರ ಮಾಡ್ತಾನೆ, ಅವರಿಗೆ ನಾವು ಗುರು ಅಂತ ಹೇಳಿ ಕರಿತೇವೆ. ಇಂತಹ ಒಂದು ಗುರು ದೊಡ್ಡ ಪರಂಪರೆ ನಮ್ಮ ದೇಶದಲ್ಲಿದೆ. ಇಲ್ಲಿ ಎರಡು ಮುಖ್ಯವಾದಂತ ವಿಷಯ ಇದೆ. ತನ್ನೆಲ್ಲ ಜ್ಞಾನವನ್ನ, ಯಾಕಂದ್ರೆ ಗುರು ದೊಡ್ಡವನಾಗಿರ್ತಾನೆ, ಮೊದ್ಲೇನೆ ಸಾಕಷ್ಟು ಅನುಭವ ಉಳ್ಳವನಾಗಿರ್ತಾನೆ, ಸಾಕಷ್ಟು ವಿಷಯಗಳನ್ನ ತಿಳ್ಕೊಂಡಿರ್ತಾನೆ. ಇಂತಹ ಒಬ್ಬ ಮೇಧಾವಿ ಗುರುಗಳು ತಮ್ಮದೆಲ್ಲವನ್ನೂ ಸಹಿತ ತಮ್ಮ ಶಿಷ್ಯನಿಗೆ ಧಾರೆ ಎರಲಿ ಸಿದ್ಧರಾಗಿರ್ಬೇಕು. ಆದ್ರೆ ಅದೇ ಹೊತ್ತಿಗೆ ಅದನ್ನೆಲ್ಲವನ್ನು ಬಾಚಿಕೊಳ್ಳಿಕ್ಕೆ ಅತ್ಯಂತ ಕುತೂಹಲದಿಂದ ಮತ್ತು ಆಸಕ್ತಿಯಿಂದ ಇರುವಂತ ವಿದ್ಯಾರ್ಥಿಗಳು ಇರಬೇಕು. ಆವಾಗ ಒಂದು ಒಳ್ಳೆ ಗುರು ಶಿಷ್ಯ ಪರಂಪರೆ ಒಂದು ಉಂಟಾಗ್ತದೆ. ಈ ಹಿನ್ನೆಲೆಯಲ್ಲಿ ನೋಡೋದಾದ್ರೆ ಈ ತರದ ತಮ್ಮೆಲ್ಲ ಜ್ಞಾನವನ್ನ ಧಾರೆ ಎರಿಲಿಕ್ಕೆ ಸಿದ್ಧರಾಗಿರುವಂತ ಗುರುಗಳು ಅದೆಲ್ಲವನ್ನ ಬಾಚಿಕೊಂಡು ಸಮಾಜಕ್ಕೆ ಮತ್ತು ದೇಶಕ್ಕೆ, ರಾಷ್ಟ್ರಕ್ಕೆ ಒಳಿತನ್ನ ಉಂಟು ಮಾಡ್ಬೇಕನ್ನುವಂತ ಅನ್ಕೊಂಡಿರುವಂತ ಶಿಷ್ಯವರಿಂದ ಅಂತ ಒಂದು ಈ ಗುರು ಶಿಷ್ಯ ಪರಂಪರೆ ನಮ್ ದೇಶದಲ್ಲಿ ಅನಾದಿ ಕಾಲದಿಂದ ಇದೆ. ಅನಾದಿ ಕಾಲದಿಂದ ಅಂದ್ರೆ ನಾನು ಹೇಳ್ತಾ ಇರೋದು ಯುಗ ಯುಗಗಳಿಂದ ಇದೆ. ಹೀಗೆ ನಾವು ಮುಖ್ಯವಾಗಿ ಗುರು ಅಂದ ತಕ್ಷಣ ನಮ್ಮ ಗಮನಕ್ಕೆ ಬರೋದು ವ್ಯಾಸ ಮಹರ್ಷಿಗಳು. ಯಾರು ನಮ್ಮ ದೇಶದ ಸಂಸ್ಕೃತಿಯ ಪ್ರತಿಬಿಂಬದಂತೆ ಇರುವಂತಹ ಮಹಾಭಾರತವನ್ನ, ಹಾಗೆ ಮಹಾಭಾರತವನ್ನ ಬರೆದ್ರು ಆ ವ್ಯಾಸ ಮಹರ್ಷಿಗಳನ್ನ ಮೂಲ ಗುರುಗಳಂತೇಳಿ ನಮ್ಮಲ್ಲಿ ಮನ್ನಿಸ್ತಾರೆ. ಅಂತಹ ಗುರುಗಳು ಅಲ್ಲಿಂದ ವ್ಯಾಸ ಮಹರ್ಷಿಯವರಿಂದ ಹಿಡಿದು ತೀರ ಇತ್ತೀಚಿನ ನಮ್ಮ APJ Abdul Kalam ಅವರಿಗೆ ಸಹಿತ ಈ ದೇಶದಲ್ಲಿ ಅನೇಕ ಗುರು ಶಿಷ್ಯ ಪರಂಪರೆಯನ್ನ ನಾವು ಈಗ ಒಂದೊಂದೇ ಉದಾಹರಣೆಗಳನ್ನ ನೋಡೋದಾದ್ರೆ ನೋಡಿ, ಮಹಾಭಾರತದ ಕಾಲದಲ್ಲೇನೆ ಮಹಾಭಾರತವನ್ನ ಬರೆದವರು ವ್ಯಾಸಗಳಾದ್ರೂ ಸಹಿತ ಅದಕ್ಕಿಂತ ಮೊದಲು ರಾಮಾಯಣ ಆಗಿತ್ತು. ಅದರಲ್ಲಿ ಸಹಿತ ನಾವು ವಶಿಷ್ಠರು, ವಿಶ್ವಾಮಿತ್ರರು, ರಾಮ, ಲಕ್ಷ್ಮಣ, ಶತ್ರುಘ್ನ, ಭರತರ ಗುರುಗಳಾಗಿ ಹೀಗೆ ಅನೇಕ ಗುರು ಪರಂಪರೆ ಅನಾದಿ ಕಾಲದಿಂದ ಯುಗ ಯುಗಗಳಿಂದ ಇಲ್ಲಿ ನಡ್ಕೊಂಡು ಬಂದಿದೆ. ನೋಡಿ, ಇದರಲ್ಲಿ ಒಂದು ವಿಶಿಷ್ಟವಾದಂತ ಕೆಲವು ಗುರು ಶಿಷ್ಯ ಪರಂಪರೆಯನ್ನ ನಾನಿಲ್ಲಿ ಉಲ್ಲೇಖ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತೇನೆ, ಯಾಕಂದ್ರೆ ಅದು ನಮ್ಗೆಲ್ಲ ಪ್ರೇರಣೆ ಕೊಡುವಂಥದ್ದು. ಉದಾಹರಣೆಗೆ ನೋಡಿ, ಈಗ ಮಹಾಭಾರತದಲ್ಲಿ ದ್ರೋಣಾಚಾರ್ಯರು ಅನ್ಕೊಂಡಿರ್ತಾರೆ, ನಾನು ಅತ್ಯಂತ ಜಗತ್ತಿನಲ್ಲೇನೆ ಅತ್ಯಂತ ಶ್ರೇಷ್ಠರಾದಂತಹ ಯೋಧರನ್ನ ತಯಾರು ಮಾಡಬೇಕು, ಅಂತಹ ಗುರು ನಾನಾಗ್ಬೇಕು ಅಂತ ಅವ್ರು ಅನ್ಕೊಂಡಿರ್ತಾರೆ. ಹೀಗಾಗಿ ಅವ್ರೇನ್ ಮಾಡ್ತಾರೆ, ಆ ತರದ ಒಂದು ಸಾಮರ್ಥ್ಯ ಇರುವಂತಹ ರಾಜಕುಮಾರರಿಗೆ ಮಾತ್ರ, ಅದು ಕುರುವಂಶದ ಒಂದು ವಂಶಸ್ಥರಿಗೆ ಮಾತ್ರ ನಾನು ಒಂದು ವಿದ್ಯೆಯನ್ನ ನೀಡ್ತೇನೆ ಅಂತ ಪ್ರಮಾಣ ಮಾಡಿರ್ತಾರೆ. ಆದ್ರೆ ಅದೇ ಸಂದರ್ಭದಲ್ಲಿ ಏಕಲವ್ಯನಂತ ಒಬ್ಬ ವ್ಯಕ್ತಿಗೆ ತಾನೂ ಸಹಿತ ಒಬ್ಬ ಅತ್ಯಂತ ಜಗತ್ತಿನ ಶ್ರೇಷ್ಠ ಧನುರ್ಧಾರಿ ಆಗಬೇಕು ಅನ್ನೋ ಒಂದು ಆಸೆ ಇರುತ್ತೆ, ಗುರಿ ಇರುತ್ತೆ ಅವನಿಗೆ. ಅದಕ್ಕೆ ಅವನು ಹೋಗಿ ದ್ರೋಣಾಚಾರ್ಯ ಹತ್ರ ಕೇಳ್ತಾನೆ, ನಾನು ಒಬ್ಬ ಧನುರ್ಧಾರಿ ಮಾಡಬೇಕು, ನನಗೆ ನೀವು ತರಬೇತಿ ಕೊಡ್ಬೇಕು, ನನ್ನನ್ನ ಶಿಷ್ಯನಾಗಿ ನೀವು ಸ್ವೀಕರಿಸ್ಬೇಕು ಅಂತ. ಆದ್ರೆ ದ್ರೋಣಾಚಾರ್ಯರು ತಮ್ಮ ಒಂದೇನ್ ಪ್ರತಿಜ್ಞೆ ಮಾಡ್ತಾರೆ, ಅದಕ್ಕೆ ಗಂಟು ಅಂಟ್ಕೊಂಡು ಏನ್ ಹೇಳ್ತಾರೆ, ಇಲ್ಲ ನಾನು ನಿನಗೆ ಕೊಡೋದಿಲ್ಲ ಅಂತ ತಿರಸ್ಕಾರ ಮಾಡ್ತಾರೆ. ಆದ್ರೆ ಅವನು ಸುಮ್ನೆ ಕುತ್ಕೊಳ್ತಾನ?
ಇಲ್ಲ, ಅವನು ತಿರುಗಿ ಹೋಗ್ತಾನೆ, ಕಾಡಿನಲ್ಲಿ ಹೋಗ್ತಾನೆ, ಕಾಡಿನಲ್ಲಿ ಒಂದು ಗುಡಿಸಲು ಮಾಡ್ಕೊಳ್ತಾನೆ. ಅಲ್ಲೇನೆ ತಾನೇ ತನ್ನಷ್ಟಕ್ಕೆ ತಾನೇ ಹೇಳ್ಕೊಳ್ತಾ ತನ್ನ ಪಕ್ಕದಲ್ಲಿ ದ್ರೋಣಾಚಾರ್ಯರು ನಿಂತು ತನಗೇನೋ ಕೈ ಹಿಡಿದು ಕಲಿಸ್ತಾ ಇದ್ದಾರೆ ಅನ್ನೋದನ್ನ ಕಲ್ಪನೆ ಮಾಡ್ಕೊಂಡು ಒಂದು ಬಿಲ್ಲು ಬಾಣದ ಒಂದು ವಿದ್ಯೆನ, ಧನುರ್ ವಿದ್ಯೆಯನ್ನ ತಾನು ನಿರಂತರವಾಗಿ ಪ್ರಯತ್ನ ಮಾಡಿ ಕಲಿತ್ಕೊಂಡ್ ಬಿಡ್ತಾನೆ. ಎಷ್ಟರ ಮಟ್ಟಿಗೆ ಅವನು ಹೀಗೆ ಕಲಿತಾ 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 ಪರಿಣಿತನಾಗ್ಬಿಡ್ತಾನೆ ಅಂದ್ರೆ, ಯಾರು ಒಂದು ದಿವಸ ದ್ರೋಣಾಚಾರ್ಯರು ತಮ್ಮ ಶಿಷ್ಯಂದ್ರು ಕೌರವರು ಮತ್ತು ಪಾಂಡವರು ಕರ್ಕೊಂಡು ಕಾಡಿನಲ್ಲಿ ಬಂದಾಗ್ಯೂ ಸಹಿತ ಅವ್ರಿಗೆ ಆಶ್ಚರ್ಯ ಐತಿ, ಒಂದು ಬೊಗಳುವ ನಾಯಿನ ಎಲ್ಲೋ ಕಾಣದಂತ ಒಬ್ಬ ಧನುರ್ಧಾರಿ ಎಲ್ಲಿಂದಲೋ ಬಾಣ ಬಿಟ್ಟು ಅದ್ರ ಬಾಯಿ ಮುಚ್ಚಿಸ್ಬಿಡ್ತಾನೆ. ಆಶ್ಚರ್ಯ ಆಗುತ್ತೆ, ಇಂಥ ಎಕ್ಸ್ಪರ್ಟ್ ಯಾರಿದ್ದಾರೆ, ನಾನು ಆ ವಿದ್ಯೆಯನ್ನು ಇನ್ನೂ ನನ್ನ ಪಾಂಡವರು ಮತ್ತು ಕೌರವರಿಗೇನೆ ಕಲ್ಸಿಲ್ಲ, ಇದನ್ ಯಾರು ಇವ್ರು ಅಂತಂತೆ. ಅವನ್ನೆಲ್ಲ ಹುಡ್ಕೊಂಡು ಹೋಗಿ ನೋಡಿದ್ರೆ ಅಲ್ಲಿ ಪಕ್ಕದಲ್ಲಿ ದ್ರೋಣಾಚಾರ್ಯರ ಮಣ್ಣಿನ ಮೂರ್ತಿನ ಮಾಡಿಟ್ಕೊಂಡು ಕೈಯಲ್ಲಿ ಬಿನ್ನು ಬಾಣ ಇಟ್ಕೊಂಡು ಇವನು ಕುತ್ಕೊಂಡು ಪ್ರಾಕ್ಟೀಸ್ ಮಾಡ್ತಾ ಇರ್ತಾನೆ. ಇದು ನೋಡಿ ಆಶ್ಚರ್ಯ ಆಗುತ್ತೆ ಅವ್ರಿಗೆ, ಹೇಗ್ ಕಲಿತ ಇವನು ನೋಡಿ. ಗುರು ಯಾರು ಕೈ ಹಿಡಿದು ದ್ರೋಣಾಚಾರ್ಯ ಅವ್ರನ್ನ ಕೈ ಏನ್ ಹಿಡಿದು ಕಲಿಸ್ಲಿಲ್ಲ, ಹೀಗೆ ಬಿಡಬೇಕಂತ ಗುರಿ ಹೇಗೆ ಇಡಬೇಕನ್ನೋದು ತಿಳಿಸ್ಲಿಲ್ಲ, ಬಿಲ್ಲಿಗೆ ಹದೆ ಹೇಗೆ ಏರಿಸ್ಬೇಕನ್ನೋದು ಕಲಿಸ್ಲಿಲ್ಲ. ಆದ್ರೆ ಅದನ್ನೆಲ್ಲವನ್ನು ಕಲ್ಪನೆ ಮಾಡ್ಕೊಂಡು ಬಹಳ ಶ್ರದ್ಧೆಯಿಂದ ನಿಷ್ಠೆಯಿಂದ ಅತ್ಯಂತ ವಿಶ್ವಾಸವನ್ನಿಟ್ಟು ತನ್ನಷ್ಟಕ್ಕೆ ತಾನು ಕಲಿತಲ್ಲ ಏಕಲವ್ಯ ನಮಗೊಂದು ಆದರ್ಶ. ಅಂದ್ರೆ ಎಲ್ಲಿ ನಿಷ್ಠೆ ಇರುತ್ತೆ, ಎಲ್ಲಿ ನಂಬಿಕೆ ಇರುತ್ತೆ, ಎಲ್ಲಿ ಶ್ರದ್ಧೆ ಇರುತ್ತೆ, ಎಲ್ಲಿ ಸತತ ಪ್ರಯತ್ನ ಇರುತ್ತೆ, ಅಲ್ಲಿ ಖಂಡಿತವಾಗಿ ನಾವು ಯಶಸ್ಸನ್ನ ಸಾಧಿಸಬಹುದು ಅಂತೇಳಿ ಈ ಘಟನೆ ತೋರಿಸ್ಕೊಡುತ್ತೆ. ನೋಡಿ, ಅಷ್ಟಾದಾಗ್ಯೂ ಅವನು ಹೇಳ್ತಾನೆ, ದ್ರೋಣಾಚಾರ್ಯ ಬಂದಾಗ ಹೇಳ್ತಾನೆ, ಗುರುಗಳೇ ನಿಮ್ಮ ಕೃಪೆಯಿಂದಲೇ ನಾನು ಇದನ್ನೆಲ್ಲ ಕಲ್ತಿರೋದು, ನಿಮ್ಮ ಮೂರ್ತಿಯನ್ನೇ ಮಾಡಿಟ್ಕೊಂಡು ನೀವೇ ಅದೇ ಆದರ್ಶ ಅಂತ ತಿಳ್ಕೊಂಡು ಮಾಡಿಕೊಂಡಿರೋದು ಅಂತ ಹೇಳ್ತಾನೆ. ಆದ್ರೆ ಗುರುಗಳು ಹಂಗ ನೀವು ನಂಗೆ ಗುರುದಕ್ಷಿಣೆನೇ ಕೊಟ್ಟಿಲ್ಲಲ್ಲ ಅಂತಂದಾಗ ಅವ್ರು ಕೇಳಿದಂತೆ ಅವರ ಹೆಬ್ಬರಳನ್ನೇ ಕೊಟ್ಟು ಬಿಡ್ತಾನೆ. ಅಂದ್ರೆ ಅದಕ್ಕೂ ಹಿಂದೆ ಮುಂದೆ ನೋಡೋದಿಲ್ಲ ಅವನು. ಅಂದ್ರೆ ಈ ಒಂದ್ ಇತ್ತ ಒಂದು ಶ್ರೇಷ್ಠವಾದಂತ ಗುರು ಶಿಷ್ಯ ಪರಂಪರೆ ಅಲ್ಲಿಂದಲೇ ಪ್ರಾರಂಭ ಆಗುತ್ತೆ. ಈಗ ಅನೇಕ ಸಂದರ್ಭಗಳನ್ನ ನಾವು ನೋಡ್ಬೋದು. ರಾಮಕೃಷ್ಣ ಪರಮಹಂಸರು, ಅದಕ್ಕಿಂತ ಮೊದಲು ಚಾಣಕ್ಯ ಮತ್ತು ಚಂದ್ರಗುಪ್ತ. ಯಾವ ಒಂದು ರಾಜವಂಶ ಆಗಷ್ಟೇ ಪರದೇಶಿಯರ ಒಂದು ವಶಕ್ಕೆ ಒಳಗೆ ಹೋಗ್ತಾ, ಯಾವ ಒಂದು ಗುಪ್ತ ಸಾಮ್ರಾಜ್ಯ ಮುಳುಗಿ ಹೋಗಿತ್ತು, ಭ್ರಷ್ಟತೆಯಲ್ಲಿ ತೊಡಗಿಬಿಟ್ಟಿತ್ತು, ವಿದೇಶಿಯರನ್ನು ನುಸುಳಲಿಕ್ಕೆ ಪ್ರಾರಂಭ ಮಾಡಿದ್ರು. ಅಂತಹ ಸಂದರ್ಭದಲ್ಲಿ ಚಾಣಕ್ಯನಿಗೆ ಅನಿಸ್ತದೆ ಈ ಭ್ರಷ್ಟಾಚಾರವನ್ನು ತೊಲಗಿಸ್ಬೇಕು, ಇದನ್ನ ಅವನ ಹತ್ರ ಸೈನ್ಯರಿಲ್ಲ, ಅವನೊಬ್ಬ ಬ್ರಾಹ್ಮಣ ಗುರು ಅಷ್ಟೇ, ಆದ್ರೆ ಇದನ್ನ ಹೇಗ್ ಮಾಡೋದು? ಆದ್ರೆ ಅವನು ಸಂಕಲ್ಪ ಮಾಡ್ತಾನೆ ಚಾಣಕ್ಯ, ಇಲ್ಲ ಈ ಭ್ರಷ್ಟತೆಯನ್ನು ಹೋಗಲಾಡಿಸಲಿಕ್ಕೆ ಒಂದು ವಿಶೇಷ ಪಡೆಯನ್ನು ಕಟ್ಬೇಕಂದಾಗ ಚಂದ್ರಗುಪ್ತ ಅವ್ರ ಕಣ್ಣಿಗೆ ಕಾಣ್ತಾನೆ, ಚಂದ್ರಗುಪ್ತನಿಗೆ ತರಬೇತಿಯನ್ನು ಕೊಡ್ತಾನೆ, ಕಡೆಗೆ ಗುಪ್ತ ಸಾಮ್ರಾಜ್ಯವನ್ನ ಸ್ಥಾಪನೆ ಮಾಡ್ತಾನೆ. ಯಾವರ ಒಂದು ಗುಪ್ತರ ಯುಗ ಸುವರ್ಣ ಯುಗ ಅಂತೇಳಿ ಭಾರತದ ಇತಿಹಾಸದಲ್ಲಿ ಹಾಸುಹೊಕ್ಕಾಗಿದೆ. ಅಂತಹ ಒಂದು ದೊಡ್ಡ ಶ್ರೇಷ್ಠವಾದಂತ ಸಾಮ್ರಾಜ್ಯವನ್ನ ಸ್ಥಾಪನೆ ಮಾಡ್ತಾನೆ. ಅಂದ್ರೆ ಚಂದ್ರಗುಪ್ತ ಇಬ್ರೂ ಕೂಡಿ ಭ್ರಷ್ಟೆಯಿಂದ ತುಂಬ ತುಳುಕ್ತಿದ್ದ ಆ ಒಂದು ಸಾಮ್ರಾಜ್ಯನ ಕಿತ್ತೊಗೆದು ಹೊಸ ಸಾಮ್ರಾಜ್ಯವನ್ನು ಸ್ಥಾಪನೆ ಮಾಡ್ತಾರೆ. ನೀವು ಬನ್ನಿ, ನಮ್ಮ ರಾಜ್ಯಕ್ಕೆನೆ ಬನ್ನಿ. ಎಲ್ಲಿ ಸುತ್ತಲೆಲ್ಲ ಯವನರು ಕೂಡ್ಕೊಂಡಿರ್ತಾರೆ, ಉತ್ತರದಲ್ಲಿ ಮೊಘಲ್ ಸಾಮ್ರಾಜ್ಯ ಇರುತ್ತೆ, ಬಿಜಾಪುರದಲ್ಲಿ ಬಿಜಾಪುರ ಸುಲ್ತಾನ್ರು ಇರ್ತಾರೆ, ಇನ್ನೊಂದ್ ಕಡೆ ಬಹುಮನಿ ಸುಲ್ತಾನ್ರು ಇರ್ತಾರೆ, ಈ ಕಡೆಗೆ ಹೈದರಾಬಾದಿನ ನಿಜಾಮ್ರು ಇರ್ತಾರೆ, ಇನ್ನೊಂದ್ ಕಡೆ ಪೋರ್ತುಗೀಸರು ಇರ್ತಾರೆ. ಇವೆಲ್ಲರ ಮಧ್ಯೆ ವಿಜಯನಗರ ಸಾಮ್ರಾಜ್ಯವನ್ನ ಸ್ಥಾಪಿಸುವ ಒಂದು ಪರಿಕಲ್ಪನೆಯನ್ನ ಮಾಡಿದ್ರು ಹಕ್ಕಬುಕ್ಕರು. ಅವರಿಗೆ ಮಾರ್ಗದರ್ಶನವನ್ನ ಕೊಟ್ಟುವಂತವ್ರು ವಿದ್ಯಾರಣ್ಯರು. ವಿದ್ಯಾರಣ್ಯರು ಒಬ್ಬ ಗುರುವಾಗಿ, ಒಬ್ಬ ತಪಸ್ವಿಯಾಗಿ ತಾವು ಮಾಡೋ ಕೆಲಸದ ಜೊತೆಗೆ ಅವರು ಅನ್ಕೊಳ್ತಾರೆ, ನಾನು ಈ ತರ ಬರೀ ಜನರಿಗೆ ವಿಧರ್ಮೀಯರಿಂದ ರಕ್ಷಿಸ್ಬೇಕನ್ನೋದು ನಿಜವಾಗಿ ಗೊತ್ತಿರುತ್ತೆ. ಅದನ್ನ ಅರಿವು ಉಂಟು ಮಾಡೋದಕ್ಕೆ ವಿಜಯನಗರ ಸಾಮ್ರಾಜ್ಯ ಸ್ಥಾಪನೆ ಆಗ್ತದೆ. ಸುಮಾರು 400 ವರ್ಷ ಈ ಸಾಮ್ರಾಜ್ಯ ನಡೀತದೆ. ಅಂದ್ರೆ ಒಬ್ಬ ಗುರು ಮತ್ತು ಶಿಷ್ಯರ ಪರಂಪರೆಯ ಕಾರಣದಿಂದಾಗಿ ವಿಜಯನಗರ ಸಾಮ್ರಾಜ್ಯ ಇವತ್ತಿಗೂ ತನ್ನ ಹೆಸರನ್ನ, ಖ್ಯಾತಿಯನ್ನ ಉಳಿಸಿಕೊಂಡಿದೆ. ರಾಮಕೃಷ್ಣ ಪರಮಹಂಸರು ಅಂತ ಶ್ರೇಷ್ಠ ಗುರುಗಳು. ಅವ್ರು ಎಷ್ಟು ಜೀವನ, ಕುರುಚಲ ಗಡ್ಡ, ಬರೀ ಮೈ, ಒಂದು ಪಂಜೆ ಹುಟ್ಟಿರುವಂತದ್ದು, ಎಲ್ಲೋ ನೆಟ್ಟಂತ ದೃಷ್ಟಿಗಳು. ಆದ್ರೆ ಅವರ ವಿಚಾರ ಎಷ್ಟು ಉದಾತ್ತವಾದದ್ದು. ಇಡೀ ಸಮಾಜಕ್ಕೆ ಒಳಿತನ್ನು ಉಂಟು ಮಾಡ್ಬೇಕು, ಈ ಜನರಿಗೆ ತಮ್ಮ ಒಂದು ಗುಲಾಮಿತನದಿಂದ ಹೊರಗೆ ಬರುವಂತೆ ಮಾರ್ಗದರ್ಶನ ಮಾಡ್ಕೊಂತ ಅವ್ರು ಹಾತೊರಿತಿರ್ತಾರೆ. ಅಂತ ಒಬ್ಬ ಒಳ್ಳೆ ಶಿಷ್ಯ ಬೇಕಲ್ಲ ಅಂತೇಳಿ ಅವ್ರು ಕಾಯ್ತಿರ್ತಾರೆ. ಯಾವಾಗ ನರೇಂದ್ರ ದಕ್ಷಿಣದ ಕಾಳಿಯ ದೇವಸ್ಥಾನ ಇವರು ಇರೋಲ್ಲಿಗೆ ಬರ್ತಾನೆ, ಅವ್ರಿಗೆ ಅನಿಸುತ್ತೆ, ಯಾಕೆ ನರೇಂದ್ರ ಇಷ್ಟು ಲೇಟ್ ಮಾಡಿದಿ ನೀನು, ಯಾವಾಗ್ಲೂ ಬರ್ಬೇಕಾಗಿತ್ತಲ್ಲ ಅಂತೇಳಿ ಹಾತೊರಿತಿರ್ತಾರೆ, ಹೇಳ್ತಾರೆ. ಆ ನಂತರ ನೋಡಿ, ರಾಮಕೃಷ್ಣ ಪರಮಹಂಸರ ಅತ್ಯಂತ ಶ್ರೇಷ್ಠ ಆದಂತ 12 ಶಿಷ್ಯಂದ್ರು ಇಡೀ ಜಗತ್ತಿನಾದ್ಯಂತ ಪ್ರವಾಸ ಮಾಡಿ ಒಂದು ಆಧ್ಯಾತ್ಮಿಕ ಕ್ರಾಂತಿಯನ್ನೇ ಮಾಡ್ತಾರೆ. ವಿವೇಕಾನಂದರು ಮಾಡಿದ ಕತೆ ಅಂಕೂ ನಮ್ಗೆ ಗೊತ್ತಿದೆ. ಚಿಕಾಗೋದ ವಿಶ್ವ ಧರ್ಮ ಸಮ್ಮೇಳನದ ಸಂದರ್ಭದಲ್ಲಿ ಇಡೀ ಜಗತ್ತೇ ಭಾರತದ ಬಗ್ಗೆ ಇಟ್ಟಿರುವಂತ ತಪ್ಪು ಕಲ್ಪನೆಯನ್ನ ಹೋಗಲಾಡಿಸಿ, ಭಾರತ ಒಂದು ಹೇಗೆ ಒಂದು ಶ್ರೇಷ್ಠ ರಾಷ್ಟ್ರ, ಹೇಗೆ ಇಲ್ಲಿ ಆಧ್ಯಾತ್ಮಿಕ ಸಂಪತ್ತಿದೆ, ಅದ್ರ ಮುಂದೆ ಇಡೀ ಜಗತ್ತು ತಲೆಬಾಗ್ಬೇಕು ಅನ್ನೋದನ್ನ ಅವರಿಗೆ ಇಡೀ ಮನಗಾಣಿಸಿಕೊಡ್ತಾರೆ ವಿವೇಕಾನಂದರು. ಅಂತಹ ಒಬ್ಬ ಅತ್ಯಂತ ಸರ್ವಶ್ರೇಷ್ಠ ಶಿಷ್ಯನನ್ನ ರಾಮಕೃಷ್ಣ ಪರಮಹಂಸ ಮಾಡ್ತಾರೆ. ಹಾಗೆ ಸುಮ್ನೆ ಬರೀ ಅಧ್ಯಾತ್ಮ ಅಲ್ಲ, ಅವ್ರೆಷ್ಟು ಏನೋ ಪ್ರಾಯೋಗಿಕ ಚಿಂತಕರಾಗಿರ್ತಾರೆ ಅಂತ ನೋಡ್ಕೊಳ್ಳಿ. ಅವನು ನರೇಂದ್ರ, ನನಗೆ ದೇವ್ರು ಬೇಕು, ದೇವ್ರು ತೋರಿಸಿ, ದೇವ್ರು ತೋರಿಸಿ ಅಂತ ಕೇಳಿದಾಗ ಪರಮಹಂಸರು ಹೇಳ್ತಾರೆ, ಏನಕ್ಕೆ ದೇವ್ರು ನೋಡ್ತೀಯ ನೀನು ಅಂತ. ಅವ್ರು ಹೇಳ್ತಾರೆ, ದೇವ್ರು ನನಗೆ ಮುಕ್ತಿ ಬೇಕಲ್ಲ, ನನಗೆ ಮೋಕ್ಷ ಬೇಕಲ್ಲ, ಈ ಸಂಸಾರದ ಜಂಜಾಟದಿಂದ ನಾನು ಪಾರಾಗ್ಬೇಕಲ್ಲ, ಅದಕ್ಕೆ ನನಗೆ ಆ ಮುಕ್ತಿಯ ಮಾರ್ಗವನ್ನ ತೋರಿಸ್ಲಿಕ್ಕೆ ದೇವರನ್ನು ತೋರಿಸಿ, ನೀವು ಮಾತ್ರ ತೋರಿಸ್ತೀರ ಅಂತ ಅನೇಕ ಜನ ನನ್ಗೆ ಹೇಳಿದ್ರೆ ಅದಕ್ಕೆ ನಿಮ್ಮ ಹತ್ರ ಬಂದಿದ್ದೇನೆ ಅಂತ. ಅವಾಗ ನಗ್ತಾರ ಅವರು, ಹುಚ್ಚ, ನೀನು ಬಂದಿರೋದು ನಿನ್ನ ಸ್ವಂತ ಮುಕ್ತಿಗಾಗಲ್ಲ, ನಿನ್ನ ಸ್ವಾರ್ಥಕ್ಕೋಸ್ಕರ ಬೇಡುವ ಮೋಕ್ಷಕ್ಕಾಗಿ ಅಲ್ಲ ಅಂತ ಹೇಳ್ತಾರೆ. ಹಾಗಾದ್ರೆ ಇಡೀ ಸಮಾಜಕ್ಕೆ ನೀವು ಮುಕ್ತಿಯನ್ನು ಕೊಡ್ಬೇಕು. ಯಾವ ಭಾರತ ಮಾತೆ ಬ್ರಿಟಿಷರ ಕೈಯಲ್ಲಿ ಸಿಕ್ಕಾಕೊಂಡು ತೊಳಲಾಡ್ತಾ ಇದೆ ಗುಲಾಮಗಿರಿಯಲ್ಲಿ, ಆ ಇದರಿಂದ ಅವಳಿಗೆ ಮುಕ್ತಿಯನ್ನು ಕೊಡಿಸ್ಬೇಕು, ಅಂತಹ ಮೋಕ್ಷವನ್ನು ನೀನ್ ಪಡಿಬೇಕು ಹೊರತು ನಿನ್ನ ಸ್ವಂತಕ್ಕಲ್ಲ ಅಂತ ಹೇಳ್ತಾರೆ. ಅವಾಗ ವಿವೇಕಾನಂದರಿಗೆ ತಮ್ಮ ಈ ಒಂದು ಜನ್ಮದ ಸಾರ್ಥಕತೆ ಎಲ್ಲಿದೆ ಅನ್ನೋದು ಅರ್ಥ ಆಗ್ತದೆ. ಅವಾಗ ಅವ್ರು ಮನ್ಗಾಡ್ತಾರೆ. ಆಮೇಲೆ ಅವ್ರು ಹೇಳ್ತಾರೆ, ರಾಮಕೃಷ್ಣ ಗುರುಗಳೇ, ನೀವು ಹೇಳಿದ್ರೆ ಅಂದ್ರೆ ಅದು ಸರಿಯಾಗಿರ್ಲೇಬೇಕು. ನಾನು ಭಾರತ ಮಾತೆಯ ಈ ಒಂದು ಗುಲಾಮಿತನವನ್ನ ಹೋಗ್ಲಾಡಿಸ್ಬೇಕಂದ್ರೆ ಒಂದು ಜನ್ಮ ಅಲ್ಲ, 1000 ಜನ್ಮ ಆದ್ರೂ ನಾನು ಇಲ್ಲಿ ತಳೆದ್ ಬರ್ತೇನೆ. ನನಗೆ ಮೋಕ್ಷ ಬೇಡ, ಮುಕ್ತಿ ಬೇಡ, ನಾನು ಭಾರತ ಮಾತೆ ಸೇವೆಗಾಗಿ ನನ್ನ ಇಡೀ ಜೀವನವನ್ನ ಮುಡುಪಾಗಿಡ್ತೇನೆ ಅಂತ ಹೇಳ್ತಾರೆ. ಅವರ ಪ್ರಭಾವದಿಂದಾಗಿ ಅನೇಕ ಜನ ಸ್ವಾತಂತ್ರ್ಯ ಯೋಧರು. ಇವತ್ತು ಯಾರು ಸ್ವಾತಂತ್ರ್ಯ ಯೋಧರು ನಾವು ಕರಿತೇವೆ? ಸುಭಾಷ್ ಚಂದ್ರ ಬೋಸ್, ಭಗತ್ ಸಿಂಗ್, ಚಂದ್ರಶೇಖರ್ ಆಜಾದ್, ಜವಾಹರ್ಲಾಲ್ ನೆಹರು, ಮಹಾತ್ಮ ಗಾಂಧೀಜಿ, ನೀವು ಯಾರನ್ನೇ ಉಲ್ಲೇಖ ಮಾಡಿ, ತಿಲಕರು, ಗೋಖಲೆ ಅವರು, ನೀವು ಯಾರದೇ ಹೆಸರನ್ನು ಹೇಳಿರಿ, ಅವರೆಲ್ಲರ ಮೇಲೆ ಸ್ವಾಮಿ ವಿವೇಕಾನಂದರ ಪ್ರಭಾವ ಆಗಿರುತ್ತೆ. ಅವರ ಮಾಡಿರುವ ಕಾರ್ಯ ಮತ್ತು ಅವರ ಬರೆದಿರುವ ಸಾಹಿತ್ಯದಿಂದ ಪ್ರೇರಣೆಗೊಂಡು ಅನೇಕ ಜನ ಸ್ವಾತಂತ್ರ್ಯದ ಹೋರಾಟದಲ್ಲಿ ಪಾಲ್ಗೊಳ್ತಾರೆ. ಇಂತಹ ಒಂದು ದೊಡ್ಡ ರಾಮಕೃಷ್ಣ ಪರಮಹಂಸರು, ವಿವೇಕಾನಂದರ ಈ ಶಿಷ್ಯ ಪರಂಪರೆ ಈ ದೇಶವನ್ನ ಒಂದು ಉನ್ನತಿಯ ಕಡೆಗೆ ಒಯ್ಲಿಕ್ಕೆ ಕಾರಣ ಆಗಿದೆ. ಹೀಗೆ ಅನೇಕ ಸಂದರ್ಭಗಳು. ಈಗ ಸರ್ವಪಲ್ಲಿ ರಾಧಾಕೃಷ್ಣರು ಅವ್ರು ಎಂತಹ ಶ್ರೇಷ್ಠ ಗುರುಗಳಾಗಿದ್ರು ಗೊತ್ತಾ? ಈ ದೇಶ ಕಂಡ ಅತ್ಯಂತ ಶ್ರೇಷ್ಠ ತತ್ವಜ್ಞಾನಿ ಅವರಾಗಿದ್ರು. ಅವರು ರಾಷ್ಟ್ರಪತಿ ಆಗಿದ್ರು ಸಹಿತ ಒಬ್ಬ ಶಿಕ್ಷಕ ತಾವಾಗಿದ್ರು ಅನ್ನೋದನ್ನ ಮರಿತಿರ್ಲಿಲ್ಲ. ಅಷ್ಟೇ ಅಲ್ಲ, ಅವರ ಹೆಸರು ಇಡೀ ಜಗತ್ತಿನ ಸರ್ವಶ್ರೇಷ್ಠ ಪಾರಿತೋಷಕ ಅಂತ ನಾವೇನ್ ಕರಿತೇವೆ, ನೋಬೆಲ್ ಪಾರಿತೋಷಕಕ್ಕೆ ಸುಮಾರು 16 ಸಲ ತತ್ವಶಾಸ್ತ್ರಕ್ಕಾಗಿ, ಅಷ್ಟೇ 11 ಸಲ ಶಿಕ್ಷಣದ ಉದ್ದೇಶಕ್ಕಾಗಿ ಅವರಿಗೆ ನೋಬೆಲ್ ಪಾರಿತೋಷಕವನ್ನ ಕೊಡ್ಬೇಕಂತ ಶಿಫಾರಸ್ ಮಾಡಲಾಗಿತ್ತು. ಅಂದ್ರೆ ಸುಮಾರು 27 ಸಲ ಅವರ ಹೆಸರನ್ನ ನೋಬೆಲ್ ಪಾರಿತೋಷಕಕ್ಕೆ ಶಿಫಾರಸ್ ಮಾಡಿರ್ತಾರೆ. ಅದೃಷ್ಟವಶಾತ್ ಅವ್ರಿಗೆ ಏನೋ ದುರದೃಷ್ಟವಶಾತ್ ಅವ್ರಿಗೆ ಸಿಕ್ಕಿಲ್ಲ, that is different. ಆದ್ರೆ ಒಬ್ಬ ಭಾರತೀಯ ವ್ಯಕ್ತಿಯ ಹೆಸರನ್ನ ಜಾಗತಿಕ ಮಟ್ಟದಲ್ಲಿ ಅವರ ಸೇವೆಯನ್ನ ಶಿಕ್ಷಣ ಮತ್ತು ಏನೋ ಆಧ್ಯಾತ್ಮಿಕ ಕ್ಷೇತ್ರದಲ್ಲಿ ಗುರುತಿಸಿ ಈ ತರ ಶಿಫಾರಸ್ ಮಾಡಿರ್ತಾರೆ. ಅಂತಹ ವ್ಯಕ್ತಿ ಮೈಸೂರು ವಿಶ್ವವಿದ್ಯಾಲಯದಲ್ಲಿ ತಮ್ಮ ವೃತ್ತಿ, ಅಧ್ಯಾಪಕ ವೃತ್ತಿ ಮಾಡುವಂತ ಸಂದರ್ಭದಲ್ಲಿ ಅವರು ಕಲ್ಕತ್ತಾಕ್ಕೆ ವರ್ಗವಾಗಿ ಹೋಗುವಂತ ಪ್ರಸಂಗ ಬರುತ್ತೆ. ಆ ಸಂದರ್ಭದಲ್ಲಿ ಅವರ ಶಿಷ್ಯಂದ್ರೆಲ್ಲ ಅವ್ರ ಮೇಲೆ ಎಷ್ಟೊಂದು ವಿಶ್ವಾಸ, ಪ್ರೀತಿಯನ್ನ, ಗೌರವವನ್ನ ಇಟ್ಕೊಂಡಿರ್ತಾರೆ ಅಂದ್ರೆ, ಮಾನಸ ಗಂಗೋತ್ರಿ ಅಂತ ಹೇಳಿ ನಾವೇನು ಮೈಸೂರು ವಿಶ್ವವಿದ್ಯಾಲಯ ಅಂತ ಕರಿತೇವೆ, ಅಲ್ಲಿ ಅವರ ಡಿಪಾರ್ಟ್ಮೆಂಟ್ ನಿಂದ ಹಿಡಿದು ಮೈಸೂರಿನ ರೈಲ್ವೆ ನಿಲ್ದಾಣದವರೆಗೆ ಅವರನ್ನ ಒಂದು ಚಾರೋಟ್ ಅಂದ್ರೆ ಒಂದು ರಥದಲ್ಲಿ ಅವ್ರನ್ನ ಮಾಡಿ ಕುಂದಿರಿಸ್ತಾರೆ. ಆ ರಥವನ್ನೇ ಎಳಿಲಿಕ್ಕೆ ಕುದುರೆಗಳೇ ಇರೋದಿಲ್ಲ, ಯಾರು ಮೋಟರ್ ಇರೋದಿಲ್ಲ. ಏನ್ ಮಾಡ್ತಾರೆ, ಈ ದೇಶದ ಯಾರು ಸರ್ವಶ್ರೇಷ್ಠ ಅಧ್ಯಾಪಕರುಗಳು, ವಿಜ್ಞಾನಿಗಳು, ತತ್ವಶಾಸ್ತ್ರಜ್ಞರು, ದೊಡ್ಡ ದೊಡ್ಡ ವಿಜ್ಞಾನಿಗಳು ಅಂತವ್ರು ಇರ್ತಾರೆ. ಅಂತವ್ರು ಅದನ್ನ ಎಳಿಲಿಕ್ಕೆ ಪ್ರಯತ್ನ, ಯಾಕಂದ್ರೆ ಅವರೆಲ್ಲ ಡಾಕ್ಟರ್ ರಾಧಾಕೃಷ್ಣನ್ ಅವರ ಅಡಿಯಲ್ಲಿ ಕಲ್ತಿರ್ತಾರೆ, ಶಿಕ್ಷಣವನ್ನು ಪಡೆದಿರ್ತಾರೆ, ಅವ್ರ ಶಿಷ್ಯರಾಗಿರ್ತಾರೆ. ಅವರೆಲ್ಲ ಸೇರಿ ಅವರನ್ನ ಮಾನಸ ಗಂಗೋತ್ರಿಯಿಂದ ಮೈಸೂರಿನ ರೈಲ್ವೆ ನಿಲ್ದಾಣದವರೆಗೆ ಎಳ್ಕೊಂಡು ಬರ್ತಾರೆ. ಇದು ಇವತ್ತಿನವರೆಗೂ ಸಹಿತ ಹೇಗೆ ಈ ದೇಶದಲ್ಲಿ ಗುರುಗಳ ಬಗ್ಗೆ ಶಿಷ್ಯಂದ್ರಿಗೆ ಇರುವಂತಹ ಒಂದು ಅಪಾರವಾದ ನಂಬಿಕೆ, ವಿಶ್ವಾಸ, ಗೌರವ, ಪ್ರೀತಿಗಳನ್ನ ತೋರಿಸ್ತದೆ. ಈ ರೀತಿ ನಮ್ಮ ದೇಶದಲ್ಲಿ ಒಂದು ಅತ್ಯಂತ ಒಂದು ಬಲಾಢ್ಯವಾದಂತಹ ಗುರು ಶಿಷ್ಯ ಪರಂಪರೆ ಇದೆ. ಹೀಗಾಗಿ ಆದ್ರೆ ಇವತ್ತು ನಾವು ಕಾಣ್ತಾ ಇರುವಂತ ಒಂದು ಸಂದರ್ಭದಲ್ಲಿ ನೋಡಿ, ತೀರ ಇತ್ತೀಚೆಗೆ ಇದು ಇನ್ನೊಂದು APJ Abdul Kalam. APJ Abdul Kalam ಎಂತ ಸರ್ವಶ್ರೇಷ್ಠ ವಿಜ್ಞಾನಿ ಆಗಿದ್ರು. ನಮ್ ದೇಶದಲ್ಲಿ ಕ್ಷಿಪಣಿಯ ತಾಂತ್ರಿಕತೆಯನ್ನ ಅಭಿವೃದ್ಧಿಪಡಿಸಲು ಅವರ ಪಾತ್ರ ಅತ್ಯಂತ ದೊಡ್ಡದಾಗಿದೆ. ಇವತ್ತು ನಾವೇನು ತೀರಾ ಇತ್ತೀಚೆಗೆ ಫಾಲ್ಗಾಮ ಪ್ರಕರಣದಲ್ಲಿ ನಮ್ ದೇಶ ಒಂದು ಮೇಲುಗೈ ಸಾಧಿಸ್ತು, ಇಡೀ ಜಗತ್ತಿಗೆ ತನ್ನ ಸಾಮರ್ಥ್ಯವನ್ನ ಏನ್ ತೋರಿಸ್ಕೊಡ್ತು. ಪಾಕಿಸ್ತಾನದಿಂದ ನೂರಾರು ಏನೋ ಕ್ಷಿಪಣಿಗಳು ಬಂದ್ರೂ ಸಹಿತ ಅವನ್ನ ಆಕಾಶದಲ್ಲೇನೆ ಅವನ್ನ ವ್ಯರ್ಥ ಮಾಡಿ ಬಿಡುವ ಹಾಗೆ ನಮ್ಮ ಕ್ಷಿಪಣಿಗಳು ಹೇಗೆ ಕೆಲಸ ಮಾಡಿದ್ರೆ ನಮ್ಗೆ ಗೊತ್ತಿದೆ. ಅದಕ್ಕೆ ಅದರೆಲ್ಲರ ಹಿಂದೆ APJ Abdul Kalam ಅವ್ರದ ಒಂದು ಬುದ್ಧಿಮತ್ತೆ ಇದೆ. ಅಂತವರು ಸಹಿತ ತಾವು ರಾಷ್ಟ್ರಪತಿಯಾಗಿ ಇಡೀ ದೇಶದ ಪ್ರಪ್ರಥಮ ಪ್ರಜೆ ಆಗಿದ್ರು ಸಹಿತ ಅದ್ಯಾವ ಹಮ್ಮು ಬಿಮ್ಮನ್ನು ಇಟ್ಕೊಳ್ದೇನೆ ತಾವು ದೇಶದ ಯಾವುದೇ ಭಾಗದಲ್ಲಿ ಹೋದ್ರು ಸಹಿತ ಕಾರ್ಯಕ್ರಮದ ಕೊನೆಯಲ್ಲಿ ವಿದ್ಯಾರ್ಥಿಗಳ ಮಧ್ಯೆ ಹೋಗಿ ಅವರ ಜೊತೆಗೆ ಅವರು ಚರ್ಚೆಯನ್ನ ಮಾಡ್ತಿದ್ರು, ಸಂವಹನ ಮಾಡ್ತಿದ್ರು, ಅವರು ಕೇಳಿದಂತ ಪ್ರಶ್ನೆಗಳಿಗೆ ಉತ್ತರ ಕೊಡ್ತಿದ್ರು. ಅಷ್ಟೇ ಅಲ್ಲ, ಅವರಿಗೆ ದೇಶಕ್ಕೋಸ್ಕರ ನೀವು ಏನನ್ನಾದ್ರೂ ಮಾಡ್ಬೇಕು, ಸಾಧನೆಯನ್ನ ಮಾಡ್ಬೇಕು ಅಂತ ಹೇಳಿ ಪ್ರೇರೇಪಣೆಯನ್ನ ಕೊಡ್ತಾ ಇದ್ರು. ಹೀಗೆ ಅನೇಕ ಜನ ವಿದ್ಯಾರ್ಥಿ ಹಳ್ಳಿಗಳಲ್ಲಿ, ಶಾಲಾ ಕಾಲೇಜುಗಳಲ್ಲಿ ತಮ್ಮ ಇಡೀ ಸರ್ವಸ್ವ ಜೀವನ, ತಮಗೆ ಗೊತ್ತಿರುವಂತ ಎಲ್ಲ ಜ್ಞಾನವನ್ನ ಮಕ್ಕಳಿಗೆ ಜ್ಞಾನ ಧಾರೆ ಎರಿಬೇಕು ಪಡೆದುಕೊಂಡು ದೇಶದ ಒಂದು ಒಳಿತಿಗಾಗಿ ತಮ್ಮೆಲ್ಲ ಕೆಲಸವನ್ನ ಮಾಡ್ಬೇಕು ಅವ್ರದ್ದಾಗಿರ್ತದೆ. ಇವತ್ತಿನ ಹೇಗೆ ಅದ್ರಿಂದ ನಾವು ಶಿಕ್ಷಕರಾದಂತವ್ರು ಅರ್ಥ ಮಾಡ್ಕೋಬೇಕು, ನಾವು ಕೇವಲ ಶಿಕ್ಷಕರಾಗಿ ಮಾತ್ರ ಉಳಿಬಾರ್ದು, ಗುರುಗಳಾಗಬೇಕು. ಗುರುಗಳಂದ್ರೆ ಯಾವುದೇ ಕ್ಷಣದಲ್ಲೂ ಯಾವುದೇ ಶಿಷ್ಯ ಹಾತೊರೆದು ಮಾರ್ಗದರ್ಶನಕ್ಕಾಗಿ ಬಂದ್ರೆ ಅವರಿಗೆ ಯಾವುದೇ ರೀತಿ ಅವ್ರನ್ನ ಸ್ವೀಕಾರ ಮಾಡಬೇಕು, ಮತ್ತೆ ಅವರಿಗೆ ತನ್ನ ಕಡೆಯಿಂದ ಏನು ಸಾಧ್ಯ ಇದೆ ಅದನ್ನ ಸಹಾಯ ಮಾಡುವಂಥದ್ದು ಅಂತ ಅನೇಕ ಗುರುಗಳು ಇವತ್ತು ಸಹಿತ ಹಳ್ಳಿಗಳಲ್ಲಿ, ಪಟ್ಟಣಗಳಲ್ಲಿ, ಬೇರೆ ಬೇರೆ ಶಾಲಾ ಕಾಲೇಜುಗಳು ಈಗಲೂ ಸಹಿತ ನಮ್ಗೆ ಸಿಗ್ತಾರೆ. ಈ ಕಾರಣಕ್ಕೋಸ್ಕರನೇ ಇಡೀ ಸಮಾಜದಲ್ಲಿ ನಾವು ಯಾವ ಎಲ್ಲರಿಗಿಂತ ಬಹುಶಃ ನಮ್ಮ ತಂದೆ ತಾಯಿಗಳ ನಂತರ ನಮ್ಮ ಪಾಲಕರಂತ ನಾವು ಅನ್ಕೊಂಡಿರೋದು ನಮ್ಮ ಶಿಕ್ಷಕರನ್ನ. ಬಹುಶಃ ನಮ್ಮ ತಂದೆ ತಾಯಿಗಳ ನಂತರ ನಾವು ಹೆಚ್ಚು ಗೌರವವನ್ನ ನಾವು ಕೊಡುವಂಥದ್ದು ನಮ್ಮ ಶಿಕ್ಷಕರಿಗೆ. ಕಾರಣ ಯಾಕೆಂದ್ರೆ ಆ ಶಿಕ್ಷಕ ಅಷ್ಟೇ ಅಲ್ಲ, ಅವನು ಗುರು, ನನಗೆ ಗುರಿಯನ್ನ ತೋರಿಸುವ, ನಮಗೆ ಮಾರ್ಗದರ್ಶನವನ್ನ ಮಾಡುವಂತಹ, ನಮ್ಮ ಜೀವನವನ್ನ, ನಮ್ಮ ವ್ಯಕ್ತಿತ್ವವನ್ನ ನಿರೂಪಿಸುವಂತಹ ಒಬ್ಬ ಕಲಾಕಾರ ಅವನು. ಆದ್ದರಿಂದ ಆ ಗುರುವನ್ನ ನಾವು ಗೌರವಿಸ್ತೇವೆ. ಇಂತಹ ಶಿಕ್ಷಕರ ಸಂಖ್ಯೆ ಜಾಸ್ತಿ ಆದಾಗ ಶಿಕ್ಷಣ ಕ್ಷೇತ್ರದಲ್ಲಿ ನಾವು ಒಂದು ಮಹತ್ತರವಾದ ಬದಲಾವಣೆಯನ್ನ ತರಲಿಕ್ಕೆ ಸಾಧ್ಯ ಇದೆ. ಆದ್ದರಿಂದ ಇವತ್ತಿನ ಶೈಕ್ಷಣಿಕ ವ್ಯವಸ್ಥೆಯಲ್ಲಿ ಇರುವಂತಹ ಚೌಕಟ್ಟಿನಲ್ಲೇ ನಾವು ಅನುವು ಮಾಡಿಕೊಂಡು ಈ ತರದ ನಮ್ಮ ಇಡೀ ದೇಶದ ಗುರು ಶಿಷ್ಯ ಪರಂಪರೆಯಲ್ಲಿ ಬರುವಂತಹ ಈ ಮಹಾನ್ ವ್ಯಕ್ತಿಗಳು, ಮಹಾನ್ ಗುರುಗಳು, ವ್ಯಾಸರಿಂದ ಮೊದಲಾದಿ ಆದಿಯಾಗಿ ವಾಲ್ಮೀಕಿ, ವಿಶ್ವಾಮಿತ್ರರಿಂದ ಹಿಡಿದು ಚಾಣಕ್ಯರಂತ, ವಿದ್ಯಾರಣ್ಯರಂತಹ, ಡಾಕ್ಟರ್ ರಾಧಾಕೃಷ್ಣರಂತಹ, ಗುರು ಗೋವಿಂದರ ಸಿಂಗ್ರಂತಹ, ಶಿಶುನಾಳ್ ಶರೀಫರವರ ಗುರುಗಳಾದಂತಹ ಗುರು ಗೋವಿಂದ ಭಟ್ರಂತಹ ಅನೇಕ ಜನ ಗುರುಗಳು ಇವತ್ತಿಗೂ ನಮ್ಗೆ ಸಿಗ್ತಾರೆ. ಅಂತಹ ಗುರುಗಳನ್ನ ನಾವು ನೆನಪಿಸ್ಬೇಕು. ಅವರ ಹಿನ್ನೆಲೆಯನ್ನ, ಆ ಗುರು ಶಿಷ್ಯ ಪರಂಪರೆಯ ಸಂಬಂಧವನ್ನ ಮಕ್ಕಳಿಗೆ ಅರ್ಥ ಮಾಡಿಕೊಡ್ಬೇಕು. ಅದರಿಂದ ಖಂಡಿತವಾಗಿ ಪ್ರೇರೇಪಣೆಯನ್ನ ಪಡೆದಂತ ನಮ್ಮ ಮಕ್ಕಳು ಸಹಿತ ಅದೇ ದಾರಿಯಲ್ಲಿ ನಡೆಯುವ ಒಂದು ಪ್ರಯತ್ನವನ್ನ ಮಾಡ್ಲಿಕ್ಕೆ ಸಾಧ್ಯ ಇದೆ. ಈ ಹಿನ್ನೆಲೆಯಲ್ಲಿ ನಾನು ಇವತ್ತು ಈ ವಿಷಯವನ್ನ ಮಂಡಿಸಿದ್ದೇನೆ. ಇಲ್ಲಿಗೆ ನನ್ನ ಮಾತುಗಳನ್ನು ನಿಲ್ಲಿಸ್ತೇನೆ.